ಗಂಗಾವತಿ ನಗರದ ಆನೆಗುಂದಿ ರಸ್ತೆಯಲ್ಲಿರುವಂಥ ಅಯ್ಯಪ್ಪಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಶುದ್ಧ ತ್ರಯೋದಶಿ ದಿನದಂದು ಮಾಸ ಪೂಜಾ ಕಾರ್ಯಕ್ರಮ ನೆರವೇರಿಸಲ್ಪಡ್ತಾ ಇದೆ. ಈ ಮಾಸ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಕಾರಣ ಹಂಪಿ ಪೀಠಾಧಿಪತಿಗಳು ಅವರ ಒಂದು ಅಪ್ಪಣೆ ಮೇರೆಗೆ ಸ್ವಾಮಿಗಳು ದೀಕ್ಷೆಯಲ್ಲಿರುವಾಗ ಮಾತ್ರ ಅಲ್ಲದೆ ಉಳಿದ ತಿಂಗಳು 10 ತಿಂಗಳ ಕೂಡ ಅವರು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅವರು ಒಂದು ಚೈತನ್ಯವಂತರಾಗೋದಕ್ಕೆ, ಅವರ ಒಂದು ಮನೋಭಿಷ್ಟಗಳನ್ನು ನೆರವೇರಿಸೋದಕ್ಕಾಗಿ ಸ್ವಾಮಿಯಲ್ಲಿ ಬೇಡಿಕೊಂಡು ಇದು ಮಾಡೋದರ ಸಲುವಾಗಿ ಈ ಮಾಸ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಮಾಸ ಪೂಜಾ ಕಾರ್ಯಕ್ರಮ 9 ವರ್ಷದಿಂದ ಅಭಿಷೇಕ, ಅರ್ಚನೆ, ಸಂಕ್ಷಿಪ್ತ ಪ್ರಸಾದ ವಿತರಣೆ ನಡೀತಾ ಇತ್ತು. ಈಗ 1 ವರ್ಷದಿಂದ ಅನ್ನದಾನ ಮತ್ತು ಸಾಮೂಹಿಕವಾಗಿ ಬಂದಂಥ ಎಲ್ಲ ಭಕ್ತಾದಿಗಳ ಕೈಯಿಂದ ರುದ್ರ ಸಹಿತ ಪಂಚಾಮೃತ ಅಭಿಷೇಕ 1.5 ತಾಸು ಎಲ್ಲ ಭಕ್ತಾದಿಗಳ ಕೈಯಿಂದ ಅಭಿಷೇಕ ಮಾಡಿಸಿ, ಆದರೆ ಯಾವುದೇ ಒಂದು ಸೇವಾಕರ್ತರೇ ಆ ದ್ರವ್ಯಗಳನ್ನೆಲ್ಲ ಜೋಡಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಯಾವ ಥರವಾದಂಥ ಇದು ಸೇವಾ ಶುಲ್ಕ ಇರಲಾರ್ದೇನೆ ಅದು ಆಪೇಕ್ಷಾ ರಹಿತವಾಗಿ ನಾವು ಏನು ಮಾಡ್ತಾ ಇದ್ದೀವೋ ಅದು ಎಲ್ಲವೂ ಕೂಡ ಭಕ್ತ ಮಂಡಳಿ ಸೇವಾಕರ್ತರು ಅವರೇ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಪರವಾಗಿ ನಿಮ್ಮೆಲ್ಲರಲ್ಲಿ ನಾವು ಕೇಳ್ಕೊಳ್ಳೋದೇನಂತಂದರೆ, ದಯವಿಟ್ಟು ಎಲ್ಲರೂ ಕೂಡ ದೀಕ್ಷಾರ್ಥಿಗಳಾಗಲಿ, ಭಕ್ತ ಮಂಡಳಿ ಆಗಲಿ, ಸಮಸ್ತ ನಗರದ ನಾಗರಿಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ತೀರ್ಥಪ್ರಸಾದ ಸ್ವೀಕರಿಸಿ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ, ಈಗ ಪ್ರಸಕ್ತ ವರ್ಷದಲ್ಲಿ ಒಂದು ಹೊತ್ತು ಪೂಜೆ ನಡೀತಾ ಇದೆ. ಬೆಳಗ್ಗೆ ಪೂಜೆ, ಅಭಿಷೇಕ, ನಂತರ ಅನ್ನದಾನ ನಡೀತಾ ಇದೆ. ಇದು ಎರಡನೇ ಹೊತ್ತು ಸಾಯಂಕಾಲ ಭಜನೆ ಮತ್ತು ಅಲ್ಪಾಹಾರ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಭಕ್ತ ಮಂಡಳಿ ಮತ್ತು ಸ್ವಾಮಿಗಳು ಸೇರಿದರೆ ತಪ್ಪದೆ ಅದನ್ನು ಕೂಡ ಆರಂಭ ಮಾಡೋದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರಕ್ಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿ ಶ್ರದ್ಧಾಭಕ್ತಿಯಿಂದ ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಸ್ವಾಮಿ ಶರಣ, ಅಯ್ಯಪ್ಪ ಶರಣ.